Friends, good evening. So welcome back. ನಿನ್ನೆ ಸಂಜೆ 6:30 ಆಯಿತು ಊರಿಂದ ಬರೋಷ್ಟೊತ್ತಿಗೆ. ಸೊ ಮಧುಗಿರಿ ಹತ್ತತ್ರ ಬಂದ್ವಿ, ಫುಲ್ ಮಳೆ ಜೋರಾಗೋಯ್ತು. ಅಪ್ ಟು ಕೊರಟಗೆರೆವರೆಗೂ ಜೋರಾಯಿತು. ಆಮೇಲೆ ಕಮ್ಮಿ ಬರ್ತಾಯಿತ್ತು. ಅಂದರೆ ಅಷ್ಟೊತ್ತಿಗೆ ತುಮಕೂರಲ್ಲೆಲ್ಲ ಮಳೆ ಎಲ್ಲ ಬಿದ್ದು ನಿಂತೋಗ್ಬಿಟ್ಟಿತ್ತು. ಸೊ ಪೆಂಡಿಂಗ್ ವರ್ಕ್ಸ್ ಎಲ್ಲ ಇತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ಆಫೀಸಲ್ಲಿ ಸ್ವಲ್ಪ ತುಂಬ ಕೆಲಸ ಇತ್ತು. ಏನಕ್ಕಂದರೆ ರಜೆ ಎಲ್ಲ ಹಾಕಿದ್ನೆಲ್ಲ, ಅದ್ರ ಪೆಂಡಿಂಗ್ ವರ್ಕ್ಸ್ ಎಲ್ಲ ಇತ್ತು, ಎಲ್ಲ ಮುಗಿಸ್ಕೊಂಡು ಬಂದೆ. ಸೊ ಇವತ್ತು ರಾಖಿ ಹಬ್ಬ. ಸೊ ಎಲ್ಲರಿಗೂ ನನ್ನ ಕಡೆಯಿಂದ ಅಣ್ಣ ತಮ್ಮಂದ್ರಿಗೆ ಹ್ಯಾಪಿ rakshabandhan ಅಂತ ಹೇಳ್ತೀನಿ, ನನ್ನ ಯಂಗರ್ ಬ್ರದರ್ಸ್, ಎಲ್ಡರ್ ಬ್ರದರ್ಸ್ಗೆ. ಸೊ ಲಾಸ್ಟ್ ವ್ಲಾಗಲ್ಲೇ ನೀವು ನೋಡಿದ್ರಿ, ನಮ್ಮ ಅಣ್ಣಂದ್ರಿಗೆ ಕಟ್ಟಿದ್ವಿ, ನಮ್ಮಮ್ಮ ಮತ್ತು ದೊಡ್ಡಮ್ಮ ಅವರು ನಮ್ಮ ಮಾಮಂಗೆ ಕಟ್ಟಿದ್ರು. ಸೊ Lashika ಮತ್ತು ನಮ್ಮ ಅಕ್ಕನ ಮಗಳು ಅವರು ಕೂಡ ಅಣ್ಣ ತಮ್ಮಂದ್ರಿಗೆ ಕಟ್ಟಿದ್ರು, ಚೆನ್ನಾಗಿತ್ತು. I hope ನೀವು ವಿಲೇಜ್ ವ್ಲಾಗ್ಸ್ ಎಲ್ಲ ಎಂಜಾಯ್ ಮಾಡಿದ್ದೀರಿ ಅಂತ ಅನ್ಕೋತೀನಿ. ಸೊ ನಾನೇನು ರೆಡಿ ಆಗಿಲ್ಲ, rakshabandhan ಅವರಿಬ್ಬರೇ ಅಲ್ವಾ ಆಚರಣೆ ಮಾಡೋದು, ಹಾಗಾಗಿ Lashika ready ಆಗ್ತಿದ್ದಾಳೆ. ತಲೆ ಬಾಚ್ಕೊಂಡು ಇಲ್ಲಿ ತೋರಿಸ್ತೀನಿ, ಫ್ರಾಕ್ ಹಾಕ್ಕೊಂಡು ಮಲ್ಕೊಂಡಿದ್ಲು. ಮೇಡಮ್ ಅವ್ರಿಗೆ ಇವತ್ತೇನು ವರ್ಕ್ ಕೊಟ್ಟಿದ್ದಾರೆ? ಗೋಟ್ ಕೊಟ್ಟಿದ್ದಾರೆ ಕಲರಿಂಗ್ ಮಾಡೋಕ್ಕೆ, ಔಟ್ಲೈನ್ ಕೊಡ್ತಾರಲ್ಲ, ಗೋಟ್ ಕಲರಿಂಗ್ ಮಾಡೋದಕ್ಕೆ ಕೊಟ್ಟಿದ್ದಾರೆ. ಸೊ ನೆನ್ನೆನೂ ಕಟ್ಸಿದ್ದೆ, ಇವತ್ತು ಕಟ್ಸೋಣ ಅಂತ ಎಲ್ಲ ತಂದು ಇಟ್ಟಿದ್ದೆ ನಾನು ಆಲ್ರೆಡಿ. ತುಂಬ ಚೆನ್ನಾಗಿದೆ ಅದು ರಾಖಿ. ಬಾ. ಸೊ Lashika outfit ನೋಡಿ, ಇದು ಫ್ರಾಕ್ ಹಾಕ್ಕೊಂಡಿದ್ದಾಳೆ Lashika, ಬೊಟ್ಟಿಡಬೇಕು. ಆ್ಯಂಡ್ ಕಟ್ತೀಯ ಅಣ್ಣಂಗೆ ರಾಖಿ? ನೆನ್ನೆನೂ ಕಟ್ಟಿದ್ಲು 4 ಜನಕ್ಕೆ, ಇವತ್ತು ಸ್ಪೆಷಲಾಗಿ ಅವ್ರ ಅಣ್ಣಂಗೆ. ಹಾಂ. ಸೊ ರಾತ್ರಿಗೆ ಡಿನ್ನರ್ ನೋಡಬೇಕು, ಉಪ್ಮಾ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಟಯರ್ಡ್ ಆಗೋಗ್ಬಿಟ್ಟಿದೆ ಓಡಾಡಿ ಓಡಾಡಿ, ಹಾಗಾಗಿ ಸ್ವಲ್ಪ ವ್ಲಾಗ್ಸ್ ಎಲ್ಲ ಲೇಟಾಗಿ ಬಂತು ಅಷ್ಟೆ. ಎಲ್ಲ ಚಿನ್ನಿ ಹೊಸ ಲ್ಯಾಪ್ಟಾಪ್ ಮುಖ ನೋಡೋಕ್ಕೂ ಟೈಮ್ ಇಲ್ಲ, ಹಂಗಾಗ್ಬಿಟ್ಟಿದೆ. ಇನ್ನು ಇವತ್ತು ತೊಗೊಂಡಿದ್ದೀನಿ ಅಷ್ಟೇ ಲ್ಯಾಪ್ಟಾಪ್ ಮುಖ, ಇವಾಗ ನೋಡ್ಬೇಕು ರಾತ್ರಿ ಇವತ್ತು. ಸೊ ಬನ್ನಿ ರಾಖಿ ಹಬ್ಬ ಮಾಡೋಣ, ಹಾಗೆ ರಾಖಿ ಕಟ್ಸೋಣ Lashika ಕೈಲಿ, ಹಾಗೆ ವ್ಲಾಗ್ ಕೂಡ ನಾನು ಕಂಟಿನ್ಯೂ ಮಾಡೋಣ. ಲಶಿ ಹೇಳ್ತೀಯಾ ಹ್ಯಾಪಿ rakshabandhan ಅಂತ ಹೇಳ್ತೀಯಾ? ಸೊ ಪಾಪುದ ಇಂಡಿಪೆಂಡೆನ್ಸ್ ಡೇ ದಿನ ಅವಳು ಸೋಲ್ಜರಲ್ಲಿ ಆಗಿ ರೆಡಿ ಆಗಿದ್ಲು. ಮತ್ತು ಲಕ್ಷ್ಮೀ ಹಬ್ಬದ ಪ್ರಿಪ್ರೇಷನ್ನು, ಹಬ್ಬದ ಫೆಸ್ಟಿವಲು, ವಿಲೇಜ್ಗೆ ಹೋಗಿರೋದು, ಮತ್ತು ರಾಖಿ ನಾವು ಕಟ್ಟಿರೋದು ಎಲ್ಲ ವ್ಲಾಗ್ಸು ನೋಡಿ. ಯಾರೆಲ್ಲ ಮಿಸ್ ಮಾಡ್ಕೊಂಡಿದ್ದೀರಾ ಎಲ್ಲ ವ್ಲಾಗ್ಸು ನೋಡಿ, ಸಿಗುತ್ತೆ. ಆ್ಯಂಡ್ ಸಪೋರ್ಟ್ ಮಾಡಿ, ಓಕೆನಾ?
ಸೊ ಇಲ್ಲಿ ರಾಖಿ ಹಬ್ಬ ಮಾಡೋದಕ್ಕಿಂತ ಮುಂಚೆ, ರಾಖಿ ಕಟ್ಸೋದಕ್ಕಿಂತ ಮುಂಚೆ ದೇವ್ರಿಗೆ ದೀಪ ಹಚ್ಬಿಟ್ಟು ಆಮೇಲೆ ಏನೋ ಕಟ್ಸೋಣ ಅಂತ. ಅಷ್ಟೊತ್ತಿಗೆ ಅಪ್ಪ ಕೂಡ ಬರ್ತಾರೆ. ಎಲ್ರು ಮನೇಲಿ ಇದ್ರೆ ಕಟ್ಸಿದ್ರೆ ಎಲ್ರು ನೋಡ್ತಾರೆ ಅಲ್ವಾ, ಹಂಗಾಗಿ ನಾನ್ ಬೆಳಗ್ಗೆ ಆಫೀಸ್ಗೆ ಹೋಗಿದ್ದೆ, ಬೆಳಗ್ಗೆನೆ ಕಟ್ಟಿಸ್ಬೋದಾಗಿತ್ತು. ಸೊ ಓಕೆ, ಸಂಡೇ ಕೂಡ ಕಟ್ಸಿದ್ವಲ್ಲ ಊರಲ್ಲಿ, ಸೊ ಯಾವಾಗ್ಲೂ ಸಂಜೆನೆ ಕಟ್ಸೋದು ನಾನು, ಎಲ್ಲಾರು ಇದ್ದಾಗ್ಲೇನೆ. ಸೊ ಈ ತರ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಪ್ಲೇಟಲ್ಲಿ ಕುಂಕುಮ, ಸ್ವೀಟ್ ತಿನ್ಸಕ್ಕೆ ಡೈರಿ ಮಿಲ್ಕು, ಮತ್ತೆ ಇದು ರಾಖಿ. ಇದು ನಾನು ಮೊದಲೇ ತೆಗ್ದು ಇಟ್ಕೊಂಡಿದ್ದೆ ಮನೆಯಲ್ಲೇ. ಇದು ವಿಶಾಲ್ ಮೆಗಾ ಮಾರ್ಟ್ ಅಲ್ಲಿ ತಗೊಂಡಿದ್ದು. ತುಂಬಾ ಚೆನ್ನಾಗ್ ಅನ್ಸ್ತು, ನೋಡಿದ ತಕ್ಷಣ ಇಷ್ಟ ಆಗೋಯ್ತು. ಏನೋ ಕಡ ರೀತಿ ಇದೆ, ಹಂಗಾಗಿ ಇದನ್ನ ತಗೊಂಡೆ. ಕೊಡೋಣ ಅಂದ್ಬಿಟ್ಟು ಸುಮಾರು ದಿನದಿಂದನೇ ತಗೊಂಡು ಹಂಗೆ ಇಟ್ಕೊಂಡಿದ್ದೆ ರಾಖಿ ಕಟ್ಸೋಣ ಅಂತ. ಅಂಡ್ ಇಲ್ಲಿ ದೀಪಕ್ಕೆ ಈ ತರ ಗುಲಾಬಿ ಹೂವ ಎಲ್ಲ ಇಟ್ಬಿಟ್ಟು ನಾನು ರೆಡಿ ಮಾಡ್ಕೊಂಡಿದೀನಿ. ಒಂದ್ ಕಡೆ ಅಕ್ಷತೆ ಕಾಳು, ಹಾಗೆ ಕೆಂಪು ನೀರ್ ತೆಗಿಯೋದಿಕ್ಕೆ. ಸೊ ಇದಿಷ್ಟು ಆಗಿದೆ. ಕೆಂಪು ನೀರು ಲಶಿಕಾಗೆ, ಸೊ ಹುಣ್ಣಿಮೆ ಅಲ್ವಾ, ಹಂಗಾಗಿ ಅವಳಿಗೆ ಸ್ವಲ್ಪ ದೃಷ್ಟಿ ತೆಗಿಬೇಕು ಅಂತ ಕೆಂಪು ನೀರು ರೆಡಿ ಮಾಡಿ ಇಟ್ಕೊಂಡಿದೀನಿ. ಸೊ ಬನ್ನಿ, ರಾಖಿ ಕಟ್ತಾಳೆ ಲಶಿ, ನೋಡೋಣ. ಇದು ಥರ್ಡ್ ಇಯರ್, ಫೋರ್ತ್ ಇಯರ್ rakhi habba. ಅವಳು ಹುಟ್ಟಿದ ತಕ್ಷಣ 2 ಮಂತ್ಸ್ ಅಲ್ಲಿ ಮಾಡಿದ್ದೆ. 21, 22, 23, 24, ಇದು ಫೋರ್ತ್ ಇಯರ್ Rakshabandhan ಸೆಲೆಬ್ರೇಟ್ ಮಾಡ್ಕೊಳ್ತಿದ್ದಾರೆ.
పెట్టాలి.
కరెక్ట్గా.
ఇట్లే ఓకే. రైట్ హ్యాండ్ ఏ ఇది లక్ష్య అన్నకి.
కట్టది ఊరికే పట్టుకోవాలి. ఇంకోటి అయితే
లక్ష్మి ఉండు ఉండు, ఇక పట్టుకో.
మా ఆరామ పోతుంది ఇది.
మళ్ళా కడతాలే, పట్టుకో.
షూలు కట్టుకోండి.
పట్టుకో ఇడా.
నువ్వు విడి ఏమని పట్టుకుంటుంది.
మెల్లగా ఇట్లా తిప్పు, మెల్లగా. అన్నకి అన్న పక్క తిరుగు. తిప్పు, మెల్లగా తిప్పు, మెల్లగా ఇట్లా. ఏ సో చాక్లెట్
రోడ్ అత్త
రోజు తినిపి, వాడు చాలా తిన్నాడు.
తినిపి.
అత్త చూడ.
ఇట్లా తిను, ఇట్లా తినిపి ఇట్లా.
అయ్యో.
అక్షింతలు వేయపోయానికి కాలుతుంది.
రవ్వన్నలే కసన్నట్లా శాస్త్రానికి.
నువ్వన్నీ నాన్నకు ముద్ది ముద్దు అప్ప.
తినిపి చాక్లెట్.
నాన్నకి తినిపి, కాలుతుంది, తినిపి.
అన్న తినిపిస్తాడా?
తినొద్దు. అన్నయ్య తినిపిస్తాడు, అన్నయ్య తినిపిస్తాడు.
నేను తినిపిస్తా. నేను తినిపిస్తా లక్ష్మికి.
సరే ఉండు. నాకి
తినిపిస్తా.
అంతా తింటే ఎంత
నాకివా?
ಇನ್ನು ನಾನೇ ಸ್ವೀಟ್ ಮಾಡ್ಬೇಕಿತ್ತು ರಾಖಿ ಹಬ್ಬದಲ್ಲಿ, ಬಟ್ ತುಂಬಾನೇ ಟಯರ್ಡ್ ಆಗ್ಬಿಟ್ಟಿತ್ತು. ನಿನ್ನೆ ತಾನೇ ಎಲ್ಲ ಊರಿಂದ ಬಂದಿದ್ವಿ, ಆಫೀಸ್ಗೆ ಹೋಗಿ ಬರೋಷ್ಟೊತ್ತಿಗೆ ಟಯರ್ಡ್ ಆಗ್ಬಿಟ್ಟಿತ್ತು. ಇಲ್ಲಾಂದ್ರೆ ಲಾಸ್ಟ್ ಇಯರ್ ಎಲ್ಲ ನಾನೇ ಸ್ವೀಟ್ ಮಾಡಿದ್ದೆ, ಪಾಯಸನೋ ಏನೋ ಒಂದ್ ಸ್ವೀಟ್ ಮಾಡಿ ಇಡ್ತಾ ಇದ್ದೆ. ಬಟ್ ಈ ಸಲ ಚಾಕ್ಲೇಟು ಸ್ವೀಟು ಇದೇ ಆಗೋಯ್ತು. ಸೊ ಏನು ಮಾಡೋಕ್ಕಾಗಲ್ಲ, ಕೆಲವೊಂದ್ಸತಿ ಬಿಸಿ ಇದ್ದಾಗ ಹಿಂಗಾಗ್ಬಿಡುತ್ತೆ. ನೋಡಿ, ಆ ಊರಲ್ಲಿ ಕಟ್ಟಿಸ್ಕೊಂಡಿರೋದು ಅಷ್ಟು ರಾಖಿಗಳು ಇನ್ನೂ ಕೈಯಲ್ಲೇ ಇದೆ. ಬಟ್ ಏನಂದ್ರೆ ಸ್ಕೂಲಲ್ಲಿ ಅಲೋ ಮಾಡಲ್ಲ ಕಟ್ಟೋದಿಕ್ಕೆ. ಸೊ ತೆಗೀರಿ ಅಂತ ಹೇಳಿದ್ರು. ಒಂದ್ ಒನ್ ಡೇ ಆಗಿದ ತಕ್ಷಣನೇ ತೆಗಿಬೇಕಾಯ್ತು. ಏನು ಮಾಡಕ್ಕಾಗಲ್ಲ, ಕೆಲವು ಸ್ಕೂಲಲ್ಲಿ ಅಲೋ ಇರಲ್ಲ, ಏನು ಹಾಕೋಬಾರ್ದು ಕೈಗೆ ಈ ತರವು ಅಂತ ಇರತ್ತೆ.
ಫ್ರೆಂಡ್ಸ್, ಗೋಂಗೂರ ನಾವು ಸೊಪ್ಪು ಊರಲ್ಲೇ ಕಿತ್ಕೊಂಡು ಬಂದಿದ್ವಿ, ಅದ್ರದ್ದು ಚಟ್ನಿ ಮಧ್ಯಾಹ್ನದ್ದು. ಸೊ ಅದೇ ಇದೆ, ಅದಕ್ಕೆ ರೈಸ್ ಮಾಡ್ತಾಯಿದ್ದೀನಿ. ಸೊ ಗೋಬಿಗೆ ಸ್ವಲ್ಪ ಕಾರ್ನ್ಫ್ಲೋರು, ಮೈದಾ, ಒಂದು ಸ್ವಲ್ಪ ಅಚ್ಕಾರದ ಪುಡಿ, ಉಪ್ಪು, ಅರಶಿನ ಇಷ್ಟು ಹಾಕಿದ್ದೀನಿ, ಕಲಸಿದ್ದೀನಿ. ಗೋಬಿ ಹೆಂಗೆ ಮಾಡ್ತಾರೆ ಡ್ರೈ ಆಗಿ ಅದನ್ನು ಮಾಡ್ಕೊತಾ ಇದ್ದೀನಿ. ಇದನ್ನು ಗೋಬಿ ಥರ ಏನು ಮಾಡಲ್ಲ, ಡ್ರೈ ಥರ ಮಾಡೋದು. ಅನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಈ ಥರ ಇದು ರೆಡ್ ಕಲರ್ ಗೋಬಿ ಪ್ರಿಪೇರ್ ಮಾಡ್ಕೋತಾರಲ್ಲ ಆ ಥರ, ಹಂಗೆ ತಿನ್ನೋಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ.
ಅಂಡ್ ಈ ತರ ಗೋಬಿ ಕಲಸಿ ಇಟ್ಟಿದ್ದೆ, ಮಾಡಕ್ ಆಗಿರ್ಲಿಲ್ಲ. ಸೊ ಹಂಗಾಗಿ ರೈಸು ಚಟ್ನಿಗೆ ಚೆನ್ನಾಗಿರತ್ತೆ ಅಂತ ಮಾಡಿ ಕೊಟ್ಟೆ. ಸೊ ಇದೊಂಥರ ಸಿಂಪಲ್ ವ್ಲಾಗ್ ರಕ್ಷಾಬಂಧನ್ದು. ಸಪ್ರೇಟ್ ಆಗಿ ನನ್ ಮಗಂದು ಮಗಳದು ರಕ್ಷಾಬಂಧನ್ ವಿಡಿಯೋ ಇರಬೇಕು ಅಂತ ಸೊ ಸಪ್ರೇಟ್ ಆಗಿ ವಿಡಿಯೋ ಮಾಡಿದ್ದು. ಏನಕ್ಕಂದ್ರೆ ಪ್ರತಿ ವರ್ಷನೂ ನಾನು ಮಾಡ್ಕೊಂಡ್ ಬರ್ತಿದ್ದೀನಲ್ಲ, ಹಾಗಾಗಿ ಸಪ್ರೇಟ್ ವಿಡಿಯೋ ಇರ್ಬೇಕು. ಊರಲ್ಲಿ ಕಟ್ಟಿದ್ಲು, ಬಟ್ ಇಲ್ಲೊಂದ್ಸತ ಅವತ್ತು ಕೂಡ ಕಟ್ಸೋಣ ಅಂದ್ಬಿಟ್ಟು ರಾಖಿ ಹಬ್ಬದಲ್ಲೂ ಕೂಡ ಕಟ್ಸಿದ್ದಾಯ್ತು. ಸೊ ಇದಾದ್ಮೇಲೆ ಊಟ ಮಾಡಿದ್ಮೇಲೆ ನಾನು ಲ್ಯಾಪ್ಟಾಪ್ ತಗೊಂಡಿದ್ನಲ್ಲ, ಸೊ ಒಂದ್ ವಾರ, ಆಲ್ಮೋಸ್ಟ್ ಒಂದ್ ವಾರ ಹಬ್ಬಕ್ ಮುಂಚೆ ತಗೊಂಡಿದ್ದು, ಒಂದ್ ವಾರ ಅದನ್ನ ಮುಖ ಕೂಡ ನೋಡಕ್ಕಾಗಿಲ್ಲ. ಅಷ್ಟು ಬಿಸಿ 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 ಓಡಾಡೋದು, ಹಬ್ಬ, ಅಡ್ಗೆ ಮಾಡೋದು, ಬರೀ ಇದೇ ಬಿಸಿ ಬಿಸಿ ಆಗ್ಬಿಟ್ಟಿತ್ತು. Lashikaಗೆ ಒಂದ್ ಸ್ವಲ್ಪ ಹೋಮ್ವರ್ಕ್ ಕೊಟ್ಟಿದ್ರು, ಸೊ ಅದನ್ನು ಕೂಡ ಕಂಪ್ಲೀಟ್ ಮಾಡಿಸ್ಬಿಟ್ಟು ನಾನು ಲ್ಯಾಪ್ಟಾಪ್ ಎಲ್ಲ ಚೆಕ್ ಮಾಡ್ತಾ ಇದ್ದೆ. ಸೊ ಏನೇನ್ ಫೀಚರ್ಸ್ ಇದೆ ಅದೆಲ್ಲ ನಮ್ಗೆ ಒಂದ್ ಸ್ವಲ್ಪ ಗೊತ್ತಾಗ್ಬೇಕಲ್ಲ, ಎಲ್ಲೆಲ್ಲಿ ಏನೇನು ಇದೆ ಫೀಚರ್ಸು ಅಂತ. ಅದೇನೋ ಹೋಮ್ವರ್ಕ್ ಕೊಟ್ಟಿದ್ರು, ಪೇಂಟಿಂಗ್ ಮಾಡೋದು ಮತ್ತೆ ಇದಕ್ಕೆಲ್ಲಾನು. ಸೊ ಅದನ್ನೇ ಮಾಡಿಸ್ತಾ ಇದ್ದೆ, ಮಾಡಿಸ್ಬೇಡ ಕಂಪ್ಲೀಟ್ ಮಾಡ್ಬೇಡ ಅಂತ. ನನ್ಗೂ ಫುಲ್ ಟಯರ್ಡ್ ಆಗ್ಬಿಟ್ಟಿತ್ತು, ಓಡಾಡಿ ಊರಿಂದ ಬಂದು ಡ್ಯೂಟಿ ಮುಗಿಸ್ಕೊಂಡ್ ಬಂದು ಎಲ್ಲ ಸ್ವಲ್ಪ ಸ್ವಲ್ಪ ಟಯರ್ಡ್ ಆಗ್ಬಿಟ್ಟಿತ್ತು. ಬಟ್ ಹೋಮ್ವರ್ಕ್ ಕೂಡ ಒಂದ್ ಸ್ವಲ್ಪ ಇತ್ತು, ಮಾಡಿಸ್ಬೇಡ ಅಂದ್ಬಿಟ್ಟು ಮಾಡಿಸ್ತಾ ಇದ್ದೆ. ಸೊ ಇದೆಲ್ಲ ಆದ್ಮೇಲೆ ಒಂದ್ ಸ್ವಲ್ಪ ಲ್ಯಾಪ್ಟಾಪ್ ಎಲ್ಲ ನೋಡ್ತಾ ಇದ್ದೆ. ಅವಾಗ ನಾವ್ ಒಂದ್ ಸ್ವಲ್ಪ ಸೊ ಒಂದೊಂದ್ ಲ್ಯಾಪ್ಟಾಪ್ ಒಂದೊಂದ್ ತರ ಇರುತ್ತೆ. ಸೊ ಯಾವ ಲ್ಯಾಪ್ಟಾಪ್ ತಗೊಂಡೆ ಹೊಸದು ಅಂತ ನಾನು ಆಲ್ರೆಡಿ ವ್ಲಾಗ್ ಮಾಡಿದೀನಿ, ಸಪ್ರೇಟ್ ಆಗಿ ಹೋಗಿ ನೋಡಿ ಕಾಸ್ಟ್ ಎಷ್ಟಾಯ್ತು, ಮಾಡೆಲ್ ಯಾವ್ದು, ಏನ್ ಬೆನಿಫಿಟ್ಟು, ಸೊ ಯಾವ ರೀತಿ EMI ಎಲ್ಲ ತಗೊಂಡಿದ್ದು, ಫುಲ್ ಪೇಮೆಂಟಾ, ಅದೆಲ್ಲ ಕಂಪ್ಲೀಟ್ ಆಗಿ ಹೇಳಿದ್ದೀನಿ, ಹೋಗಿ ನೋಡಿ ಆ ವಿಡಿಯೋ. ಸೊ ಸ್ವಲ್ಪ ನೋಡ್ತಾ ಇದ್ದೆ. ನಂಗೆ ಮೇನ್ ಬೇಕಾಗಿರೋದು ಎಡಿಟಿಂಗ್, ಮೂವೀಸ್ ಗಿವೀಸ್ ಆ ಥರದ್ದೇನೋ ನೋಡೋದಿಲ್ಲ. ಅದೆಲ್ಲ ನಾವು ಪ್ರೊಜೆಕ್ಟ್ರಲ್ಲೇ ನೋಡ್ಕೋತೀವಿ. ಈ ಏನಾದ್ರೂ ಸ್ಟೋರೇಜ್ ಮಾಡ್ಕೊಳಕ್ಕೆ ಫೋಟೋಸು, ವಿಡಿಯೋಸು, ಎಡಿಟಿಂಗು ಅಂಡ್ ಮಕ್ಳು ಕೂಡ ಇರ್ಬೇಕು, ದೊಡ್ಡವ್ರಾಗ್ತಿದಾರಲ್ಲ. ಸೊ ಮನೇಲಿ PC ಕೂಡ ಇರ್ಲಿಲ್ಲ, ಲ್ಯಾಪ್ಟಾಪ್ ಕೂಡ ಹಳೇದಾಗ್ಬಿಟ್ಟಿತ್ತು. ಸೊ ಹಂಗಾಗಿ ಒಂದ್ ಇರ್ಲಿ, ಎಲ್ಲದಕ್ಕೂ ಕೂಡ ಯೂಸ್ ಆಗುತ್ತೆ, ಚೆನ್ನಾಗಿರತ್ತೆ, ತಗೊಳ್ಳೋಣ ಅಂತ ತಗೊಂಡೆ. ಸೊ ಯಾವ ವಿಡಿಯೋ ಬೇಕು ಅಂದ್ರೆ ನಾನು ಎಂಡ್ ಸ್ಕ್ರೀನ್ ಅಲ್ಲಿ ಕೂಡ ಹಾಕಿರ್ತೀನಿ. ಸೊ ಯಾವ್ದು ಫೀಚರ್ಸು, ಯಾವ್ದು ಲ್ಯಾಪ್ಟಾಪ್ ಎಷ್ಟಾಯ್ತು ಎಲ್ಲಾನು ಅಂತ ಎಂಡ್ ಸ್ಕ್ರೀನ್ ಅಲ್ಲಿ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡಿ. ಯಾರಾದ್ರೂ ಪರ್ಚೇಸ್ ಮಾಡ್ಬೇಕು ಅಂದ್ರೆ ಈ ಲ್ಯಾಪ್ಟಾಪ್ ನಾನ್ ರೆಕಮೆಂಡ್ ಮಾಡ್ತೀನಿ, ತಗೊಳ್ಳಿ ಅಂತ. ಸೊ ಪರ್ಸ್ನಲಿ ನನ್ಗೆ ತುಂಬಾನೇ ಇಷ್ಟ ಆಗೋಯ್ತು. ಮೊದ್ಲು ಅನ್ಕೊಂಡಿದ್ದೆ ಬೇರೆ ಅಂಡ್ ನಾನ್ ಆಮೇಲೆ ತಗೊಂಡಿದ್ದೆ ಬೇರೆ. ಸೊ ಕೆಲವೊಂದ್ಸಲ ಈ ತರ ಆಗುತ್ತೆ. ಅಲ್ಲಿಗೆ ಹೋದಾಗ ಕೆಲವೊಂದ್ ಫೀಚರ್ಸು, ಕೆಲವೊಂದ್ ಮಾಡೆಲ್ಸು ಬೇರೆ ಬೇರೆ ಎಲ್ಲಾನು ಬಂದಾಗ ನಮ್ದು ಡಿಸಿಷನ್ ಕೂಡ ಚೇಂಜ್ ಆಗುತ್ತೆ ಅಲ್ವಾ? ಸೊ ಅಷ್ಟೇ. ಅಂಡ್ ಇದು ಬೆಳಗ್ಗೆ ಎದ್ದು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಇದು ಟ್ಯೂಸ್ಡೇ ವ್ಲಾಗ್, rakshabandhan ಆದ್ಮೇಲೆ ಬೆಳಗ್ಗೆ. ಸೊ ಬೆಂಡೆಕಾಯಿ ಊರಿಂದ ತಂದಿರೋದು. ಸೊ ಚೆನ್ನಾಗಿರುತ್ತೆ ಊರಲ್ಲಿ, ಅಲ್ಲೇ ಗಿಡದಲ್ಲೇ ಇರೋದು, ಬೆಳ್ಸಿರೋದಲ್ಲೇ ಮನೆ ಹತ್ರ. ಹಾಗಾಗಿ ಅದನ್ನ ತಂದ್ಬಿಟ್ಟು ಸರಿ ಇದು ಫ್ರೆಶ್ ಆಗಿರೋವಾಗ್ಲೇನೆ ಏನಾದ್ರೂ ಮಾಡ್ಬಿಡೋಣ ಅಂದ್ಬಿಟ್ಟು ಎಲ್ಲ ನಾನು ಕ್ಲೀನ್ ಆಗಿ ವಾಶ್ ಮಾಡ್ಬಿಟ್ಟು ಸೊ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದರಲ್ಲಿ ಬೆಂಡೆಕಾಯಿ ಹುಳಿ ಮಾಡ್ಬಿಡೋಣ ಅಂದ್ಬಿಟ್ಟು ಮೊದಲೆಲ್ಲ ಕ್ಲೀನ್ ಆಗಿ ವಾಶ್ ಮಾಡ್ಕೊಂಡ್ಬಿಟ್ಟು ಕಟ್ ಮಾಡ್ಕೊಳ್ತೀನಿ. ಬೆಂಡೆಕಾಯಿ ಹುಳಿ ಮಾಡೋದಾಗ್ಲೇ ತೋರ್ಸಿದೀನಿ ಸಾಂಬಾರು ತುಂಬಾ ಸಲ. ಅಂಡ್ ಚಪಾತಿ ಮಾಡ್ತಾ ಇದ್ದೆ ಇದಕ್ಕೆ. ಸೊ ಚಪಾತಿ ಟೊಮೆಟೊ ಗೊಜ್ಜು ಮಾಡ್ತಾ ಇದೀನಿ. ಟೊಮೆಟೊಗಳು ಅಷ್ಟೇ ತುಂಬಾ ಜಾಸ್ತಿ ಇದ್ವು, ಇನ್ನೇನ್ ಮಾಡೋದು, ವೇಸ್ಟ್ ಆಗ್ಬಿಡುತ್ತೆ. ಮಾಡಿದ್ರೆ ಟೊಮೆಟೊ ಬಾತ್ ಮಾಡ್ಬೇಕು, ಇಲ್ಲ ಸಾಂಬಾರ್ಗೆ ಒಂದೋ ಎರಡೋ ಹೋಗುತ್ತೆ. ಆ ಟೊಮೆಟೊ ಗೊಜ್ಜು ಮಾಡಿದ್ರೆ ಅಟ್ಲೀಸ್ಟ್ ಒಂದು ಜಾಸ್ತಿ ಖರ್ಚಾಗ್ಬಿಡುತ್ತೆ ಅಂದ್ಬಿಟ್ಟು ಟೊಮೆಟೊ ಗೊಜ್ಜ ಮಾಡ್ತಾ ಇದ್ದೆ ಚಪಾತಿ ಮಾಡ್ಬಿಟ್ಟು. ಸೊ ಎಲ್ಲಾದ್ರೂ ಊರಿಂದ ಇಲ್ಲ ಎಲ್ಲಾದ್ರೂ ಜರ್ನಿ ಮಾಡಿ ಬಂದ್ಬಿಟ್ರೆ ಫುಲ್ ಸುಸ್ತು, ಟಯರ್ಡ್ ಆಗ್ಬಿಡುತ್ತೆ ಸಖತ್. ಅದು ಬೇರೆ ಇಂಡಿಪೆಂಡೆನ್ಸ್ ಡೇ, ಲಕ್ಷ್ಮಿ ಹಬ್ಬ ಎಲ್ಲ ಬ್ಯಾಕ್ ಟು ಬ್ಯಾಕ್, ಮತ್ತೆ ಊರಿಗೆ ಹೋಗೋದು ಎಲ್ಲಾನು ಬ್ಯಾಕ್ ಟು ಬ್ಯಾಕ್ ಬಂದ್ಬಿಡ್ತಲ್ಲ, ಒಂದ್ ಸ್ವಲ್ಪ ನಿಜ ಟಯರ್ಡ್ ಆಗೋಯ್ತು ನಿಜವಾಗ್ಲೂ. ರೆಸ್ಟ್ ಅನ್ನೋದೇ ಸಿಗ್ಲಿಲ್ಲ. ಆಕ್ಚುಲಿ ಸಂಡೇ ಕೂಡ ರೆಸ್ಟ್ ಮಾಡ್ಬೇಕು ಅಂತ ಅನ್ಕೊಳ್ತೀವಿ, ಸಂಡೇ ಕೂಡ ಊರಲ್ಲೇ ಆಯ್ತು, ಟ್ರಾವೆಲ್ ಮಾಡಿದಾಯ್ತು. ಸೊ ರೆಸ್ಟ್ ಅನ್ನೋದೇ ಸಿಗ್ಲಿಲ್ಲ. ಸೊ ಹಂಗಾಗಿ ಆ ವೀಕಲ್ಲಿ ಒಂದ್ ಸ್ವಲ್ಪ ಗ್ಯಾಪ್ ಆಗೋಯ್ತು ವ್ಲಾಗ್ಸ್ ಮಾಡಿದ್ದು. ಸೊ ಇಲ್ಲೆಲ್ಲ ಬ್ರೇಕ್ಫಾಸ್ಟ್ ಎಲ್ಲ ಮತ್ತೆ ಸಾಂಬಾರೆಲ್ಲ ರೆಡಿ ಮಾಡ್ಬಿಟ್ಟು ಸೊ ನಾನು ಕೂಡ ಆಫೀಸ್ಗೆ ರೆಡಿ ಆಗ್ಬೇಕು. ಆಸ್ ಯೂಶುವಲ್ ವರ್ಕ್ ರೊಟೀನು ಇದ್ದೇ ಇರುತ್ತಲ್ವಾ. ಸೊ ಈ ವ್ಲಾಗ್ನ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇದು ಚಿಕ್ಕ ಪುಟ್ಟ ಸಿಂಪಲ್ ವ್ಲಾಗ್ ಆಗಿರುತ್ತೆ ಅಷ್ಟೇ. ಒಂದ್ ಮೆಮೊರಿ ಇಲ್ಲಿ rakshabandhanದು ಸಪ್ರೇಟು ಅಂತ ನಾನು ಕೂಡ ರೆಡಿ ಆಗ್ಬಿಟ್ಟು ಸೊ ತಿಂಡಿ ತಿಂತಾ ಇದ್ದೀನಿ. Lashikaನ್ ಕೂಡ ಸ್ನಾನ ಮಾಡಿಸ್ಬಿಟ್ಟು ಅವಳಿಗೂ ಕೂಡ ಯೂನಿಫಾರ್ಮ್ ಹಾಕಿ ರೆಡಿ ಮಾಡ್ಸಿದೀನಿ. ಅವಳಿಗೂ ತಟ್ಟೆಲಿ ಇಟ್ಟಿದ್ದೀನಿ. ಕೆಲವೊಂದ್ ಬಾರಿ ತಿನ್ಸು ಅಂತಾಳೆ, ಇಲ್ಲ ನಾನೇ ತಿಂತೀನಿ ಅಂತಾಳೆ ಒಂದೊಂದ್ಸಲ. ಸೊ ಅವಳಿಗೆ ಒಂದೊಂದ್ಸತಿ ತಿಂತಾಳೆ ಅವಳೆ ಕೊಟ್ರುನು. ಸೊ ನಾನು ಹೋದ್ಮೇಲೆ Lashika ಕೂಡ, Lashikaಗೆ Lashika ವ್ಯಾನ್ ಕೂಡ ಬರುತ್ತೆ, ಸ್ಕೂಲ್ ವ್ಯಾನು. ಸೊ ಅವಳು ಕೂಡ ಹೊರಡ್ತಾಳೆ. ನಾನು ಈ ವ್ಲಾಗ್ನ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋಣ. Bye bye, thanks for watching.